karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ ನೋಡಿ, ಅದು ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳಿದ್ರೆ, ಅವ್ರು ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಮತ್ತು ನೆಲಕ್ಕೆ ಬಿದ್ದ ಇದು ಹೋಗ್ಬೇಕಂತ ಹೇಳಿದ್ರೆ, ಈ ದೇಶದಲ್ಲಿ 70, 45, 50ರಲ್ಲಿ ಸ್ವಾತಂತ್ರ್ಯ ಬಂದ್ರೂನು ನಿಜವಾದ ಹೋರಾಟ ಪ್ರಾರಂಭ ಆಗಿದ್ದೆ 70-80ರ ದಶಕದಲ್ಲಿ. ಯಾಕೆ? ಅದಕ್ಕೆ ಮೊದಲು ದೊಡ್ಡ ದೊಡ್ಡ ವ್ಯಕ್ತಿಗಳು ವಿದ್ಯಾವಂತರಿದ್ರಲ್ಲ, ಯಾರಾದ್ರೂ ಹೋರಾಟ ಮಾಡಿದ್ರ? ಸ್ವಾತಂತ್ರ್ಯ ಹೋರಾಟದ ನಂತರ ಯಾವ ಹೋರಾಟಗಳು ನಡೀಲೇ ಇಲ್ಲ. ಅದಾದ ಮೇಲೆ ನಿಜವಾದ ರೈತ ಹೋರಾಟಗಳು 70-80ರ ದಶಕದಲ್ಲಿ, ದಲಿತ ಹೋರಾಟಗಳು, ಕನ್ನಡ ಹೋರಾಟಗಳು ಎಲ್ಲವೂ ಯಾಕೆ ಪ್ರಾರಂಭ ಆಯ್ತು ಅಂದ್ರೆ, ನಮ್ಮ ಎದೆಗೆ ನಿಜವಾದ ಅಕ್ಷರ ಬಿದ್ದಿದ್ದೆ, ಬೀಳಕ್ ಸ್ಟಾರ್ಟ್ ಆಗಿದ್ದೆ 1950ರಲ್ಲಿ. ಅಲ್ಲಿನ ಹೋರಾಟಗಳು ಏನಾಯ್ತು, ಅದು ಇಲ್ಲಿವರೆಗೂ ಬಂದು ನಮ್ಮನ್ನು ತಗೊಂಡಿದೆ. ಹೌದು, ವಾದಗಳು, ಪ್ರತಿವಾದಗಳು, ಚರ್ಚೆಗಳು ಬಹಳಷ್ಟು ಇದಾವೆ. ಕೆಲವು ಕಡೆ ಅನ್ಯಾಯಗಳಾಗ್ತಾ ಇರ್ತವೆ. ಇದು ಕೆಟ್ಟದ್ದು ಒಳ್ಳೇದು ಅಷ್ಟೇ ಇದೆ. ಇಲ್ಲಿ ಬ್ರಾಹ್ಮಣರು, ದಲಿತನೋ, ಗೌಡನೋ, ಲಿಂಗಾಯತನೋ, ಗಂಡಸೋ, ಹೆಂಗ್ಸೋ ಎಲ್ಲ ಏನೂ ಇಲ್ಲ. ಇರೋದು ಎರಡೇ, ತಪ್ಪು ಮಾಡೋರು, ತಪ್ಪು ಮಾಡದೇ ಇರೋರು. ತಪ್ಪು ಮಾಡೋರು ಎಲ್ಲಾ ಕಡೆನೂ ಇರ್ತಾರೆ. ಅದು ಸಮುದಾಯಗಳ ಬಗ್ಗೆ ನಾವು ಏನು ಮಾತಾಡೋದು ಬೇಡ. ನಿಮಗೆ ಎಲ್ಲಿಂದ ಅನ್ಯಾಯ ಆಗಿರುತ್ತೋ ಆ ವ್ಯಕ್ತಿಯನ್ನ ಖಂಡಿತವಾಗ್ಲೂ ಆಗ್ತವೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆಂದ್ರೆ ನಾವು ಅನೇಕ ಕಡೆ ನೋಡಿದ್ದೀವಿ, ಒಬ್ಬ ದಲಿತ ಒಂದ್ ಸ್ವಲ್ಪ ಹಣ ತಗೊಂಡಿರ್ತಾನೆ, ಕೊಡಲ್ಲ. ಆವಾಗ ಅವನ್ನ ಕೇಳಕ್ ಹೋದಾಗ ವ್ಯಕ್ತಿಗತವಾಗಿ ಅವನು ಏ ಬೇರೆಯವರು, ಏ ನೀನ್ ನೋಡು ನಿನ್ ಜಾತಿ ನಿಂದನೆ ಮಾಡಿದ್ಯಾ ಅಂತ ಕೇಸ್ ಹಾಕ್ತಾನೆ. ಈ ತರದ್ದು ಎಲ್ಲಾ ಕಡೆನೂ ಸದಾಕಾಲ ಆಗ್ತಾನೆ ಇರ್ತವೆ. ಅದು ಬ್ರಾಹ್ಮಣರಿಂದನೂ ಆಗುತ್ತೆ, ಗೌಡ್ರಿಂದನೂ ಆಗುತ್ತೆ, ಎಲ್ಲರಿಂದನೂ ಆಗುತ್ತೆ. ಇಡೀ ಜಗತ್ತಿನಲ್ಲಿ ನಿಮಗೂ ಗೊತ್ತಿದೆ, ಮನುಷ್ಯರು ಎಲ್ಲರೂ ಒಂದೇ ರೀತಿ ಹುಟ್ಟುತ್ತಾರೆ, ಒಂದೇ ರೀತಿ ಸಾಯ್ತಾರೆ. ಅಂದ್ರೆ ಹುಟ್ಟು ಸಾವುಗಳು ಮತ್ತು ಇದು ಎಲ್ಲವೂ ಒಂದೇ ರೀತಿ ಇದೆ. ಅದು ಆಫ್ರಿಕಾ ಇರ್ಲಿ, ಪಾಕಿಸ್ತಾನ ಇರ್ಲಿ, ಇಂಡಿಯಾ ಇರ್ಲಿ, ಮಂಡ್ಯ ಇರ್ಲಿ, ಪೀಣ್ಯ ಇರ್ಲಿ, ಎಲ್ಲಾ ಕಡೆನೂ ಒಂದೇ ರೀತಿ ಇದ್ದಾರೆ. ಆದ್ರೆ ನಮಗೆ ಕೆಲವು ಹೊಂದಾಣಿಕೆಗಳು ವ್ಯಕ್ತಿಗತವಾಗಿ ಆಗದೆ ಇರ್ಬೋದು. ಆಗ ನಾವ್ ಏನ್ ಮಾಡ್ಬೇಕು? ಆಯ್ತು, ನನ್ನ ಮಗಳು ಅವ್ರನ್ನ ಯಾರನ್ನ ಮದುವೆ ಆಗೋದು ನನ್ಗಿಷ್ಟ ಇಲ್ಲ, ಹಾಗಾದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂದ್ರೆ ನಾವು ಅವರಿಂದ ದೂರ ಇರ್ಬೇಕು ಅಷ್ಟೇ. ಕೊಲ್ಲುವ ಅಧಿಕಾರ ಯಾರಿಗೂ ಇಲ್ಲ. ಅದು ಜಾತಿ ಆಧಾರದ ಮೇಲೆ ಕೊಲ್ತೀವಿ ಅಂದ್ರೆ ನಾವು ಇನ್ನೆಷ್ಟು ಅನಾಗರಿಕವಾಗಿ ಇದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಮಹಿಳೆಯರು ಇದನ್ನ ಬಹಳ ಹೇಳ್ಬೇಕು. ಈ ದೇಶದಲ್ಲಿ ಇನ್ನೂ ಏನಾದ್ರೂ ಜಾತೀಯತೆ ಜಾಸ್ತಿಯ ಡೀಪ್ ಆಗಿ ಒಂದಷ್ಟು ನಡೀತಾ ಇದೆ ಅಂದ್ರೆ ಮಹಿಳೆಯರು ಕೂಡ ಬಹಳ ಕಾರಣ ಆಗ್ತಾರೆ. ನೀವು ಈ ತರದ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮಾಡಿ ಅಂದಾಗ, ನಾವು ಫೋನ್ ಮಾಡಿದಾಗ ನಮ್ಮ ಸ್ನೇಹಿತರು ಬಹಳ ಪ್ರಗತಿಪೂರ್ವವಾಗಿ ಮಾತಾಡ್ತಾರೆ. ಮಾತಾಡಿದಾಗ ಮಾಡಿ ಅಂದ್ರೆ, ಸರ್ ನಾನೇನೋ ಒಪ್ಕೊಂಡೆ, ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಒಪ್ತಾ ಇಲ್ಲ, ನಮ್ಮ ಹೆಂಗಸರು ಒಪ್ತಾ ಇಲ್ಲ ಅಂತಾರೆ. ಹಾಗಾದ್ರೆ ನೀವ್ ಯಾರನ್ನ ಒಪ್ತೀರಿ ಅಂತ ಕೇಳಿದ್ರೆ, ಅವ್ನು ಯಾವನೋ ಬ್ರಹ್ಮಾಂಡ ಗುರುನ ಒಪ್ತೀರಿ ಅಂತಾರೆ, ಅವನು ಯಾವನೋ ಆನಂದ್ ಗುರೂಜಿನ ಒಪ್ತೀರಿ ಅಂತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಬಾವಿ ಕಪ್ಪೆ ಮತ್ತು ಸಮುದ್ರ ಕಪ್ಪೆ ಕಥೆಯನ್ನು ಕೂಡ ಅಲ್ಲಿ ಹೇಳ್ತಾರೆ. ಅದು ಹೇಳುತ್ತೆ, ಒಂದು ಸಮುದ್ರದ ಕಪ್ಪೆ ಬಂದು ಬಾವಿ ಕಪ್ಪೆಯಲ್ಲಿ ಬಿದ್ದಾಗ ಬಾವಿ ಕಪ್ಪೆ ಕೇಳುತ್ತೆ, ನೀನ್ ಯಾವ ಊರಿಂದ ಬಂದಿದ್ದು? ನಾನು ಸಮುದ್ರದಿಂದ ಬಂದಿದ್ದು. ಹೌದಾ, ನಿಮ್ ಸಮುದ್ರ ಇಷ್ಟು ದೊಡ್ಡದಾ ಅಂತ ಕೇಳುತ್ತೆ ಬಾವಿ ಕಪ್ಪೆ. ಇಲ್ಲಪ್ಪ, ಅದು ಬಹಳ ದೊಡ್ಡದು. ಎಷ್ಟು ದೊಡ್ಡದು ಅಂತೆ. ಅದು ಬಹಳ ದೊಡ್ಡದು ಬಿಡು, ನಿನ್ಗಾಗಲ್ಲ ಅಂದಾಗ ಈ ಕಡೆಯಿಂದ ಆ ಕಡೆ ಹೋಗಿ ಜಂಪ್ ಮಾಡುತ್ತೆ. ಇಷ್ಟು ದೊಡ್ಡದಾ? ಏ ಇಲ್ಲಪ್ಪ, ಸಮುದ್ರ ದೊಡ್ಡದು ಬಿಡು. ಅದೊಂದು ಐದಾರು ಸರಿ ಆಗಿರುತ್ತೆ ಈ ಕಡೆಯಿಂದ ಆ ಕಡೆ ಬಾವಿ ಕಪ್ಪೆ. ನಿಮ್ದು ಸಮುದ್ರ ಇಷ್ಟ ಅಂತ ಹೇಳ್ತಾರೆ. ಇಲ್ಲ ಅದು ಬಹಳ ದೊಡ್ಡದು, ನಿನ್ ಕಲ್ಪನೆಗೂ ಬರಲ್ಲ ಅಂದ್ರೆ ಅದನ್ನ ಓಡಿಸ್ಬಿಡ್ತಾನೆ, ಓಡಿಸ್ಬಿಡುತ್ತೆ ಅದು. ಏಯ್ ನಿನ್ಗೆ ಗೊತ್ತಿಲ್ಲ, ಸುಳ್ಳು ಹೇಳ್ತಿದ್ಯಾ ಅಂತ. ನಾವೆಲ್ಲ ಸಂಕುಚಿತವಾಗಿದ್ದೀರಿ. ನೀವು ಯಾರು ಯಾವ ಯಾವಾಗ ಜಾತಿ ಆಧಾರದ ಮೇಲೆ ಇಟ್ಕೋತಾ ಇದ್ದೀರಿ, ಜಾತಿ ಆಧಾರದ ಮೇಲೆ ನಾವು ಶ್ರೇಷ್ಠ ಅಂತ ಹೇಳ್ತಾ ಇದ್ದೀವಿ, ಅದು ಎಲ್ಲವೂ ಸಂಕುಚಿತತೆ, ಖಂಡಿತ ಸಂಕುಚಿತತೆ. ಅದರಲ್ಲೂ ಕೂಡ ಈಗ ಕುವೆಂಪು ಅವರು ನೋಡಿ, ನೀವು ಹೇಳ್ತೀರಿ ಒಂದು ಎಲ್ಲೋ ಹಳ್ಳಿಯಲ್ಲಿ ಹುಟ್ಟಿದಂತಹ ರೈತ ಸಮುದಾಯದಂತಹ ವ್ಯಕ್ತಿ, ಒಬ್ಬ ಮಾಮೂಲಿ ಒಬ್ಬ ವ್ಯಕ್ತಿ, ಸುಮ್ನೆ ಅವ್ರು ನಿಮ್ಗೂ ಗೊತ್ತಿದೆ ಕುವೆಂಪು ಅವರು ಯಾವ ರೀತಿ ಒಂದು ಇತ್ತೀಚಿನ ವ್ಯಕ್ತಿ, ಅವ್ರೇನು ಹಳೆಯ ಕಾಲದ ತುಂಬಾ ಹಳಬ್ರಲ್ಲ, ನಮ್ ಕಾಲದಲ್ಲಿ ಇರೋರು ಹೇಳ್ತಾರೆ ಮನುಜ ಮತ ವಿಶ್ವಪಥ, ಮನುಜ ಮತ ವಿಶ್ವಪಥ ಅಂತ. ನನಗನ್ಸುತ್ತೆ ಜೀಸಸ್ ಅಂತ ದೊಡ್ಡ ವ್ಯಕ್ತಿ ಕೂಡ ಈ ಪದನ ಉಪಯೋಗಿಸಿಲ್ಲ, ಮನುಜ ಮತ ವಿಶ್ವಪಥ. ಸೊ ಅಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ರೈತಾಪಿ ಒಬ್ಬ ವರ್ಗದ ವ್ಯಕ್ತಿ ಹೇಳಿದ್ದಾನೆ ಅಂತ ಹೇಳಿದಾಗ ಅದನ್ನ ನಾವು ಅನುಸರಿಸಬೇಕಲ್ವಾ? ಯಾಕೆ ನಾವು ಒಂದು ಇಡೀ ಸಮುದಾಯವನ್ನ ಊರಿಂದ ಆಚೆ ಹಾಕ್ಬೇಕಾಗಿತ್ತು? ಬೇರೆ ಒಬ್ಬ ದೊಡ್ಡ ಹೇಳ್ತಾನೆ, ಬ್ರಿಟಿಷರು ಕೇಳ್ಬೇಕಾಗಿತ್ತು, ಕ್ಷಮೆ ಕೇಳ್ಬೇಕಾಗಿತ್ತು, ಬ್ರಿಟಿಷರು ಈಗ ನಮ್ಮ ದೇಶವನ್ನ ಹಾಳು ಮಾಡಿದ್ದಾರೆ, ಎಷ್ಟೋ ನಮ್ಮ ದೇಶನ ಲೂಟಿ ಮಾಡಿದ್ದಾರೆ ಅಂತ. ಅಂದ್ರೆ ನಾನು ನಿಜವಾಗ್ಲೂ ಮನುಷ್ಯನಾಗಿನೇ ಹೇಳ್ತಾ ಇದ್ದೀನಿ, ಮೇಲ್ವರ್ಗದವರು ಪರ್ಟಿಕ್ಯುಲರ್ ಅಲ್ಲಿ ಮೇಲ್ ಜಾತಿಯವರು ಯಾರು ಹೇಳ್ತಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕು. ಯಾವುದೋ ಒಂದು ಸಮುದಾಯವನ್ನ ಊರಿಂದ ಆಚೆ ಹಾಕಿದ್ವಲ್ಲ ನಾವು. ಇವತ್ತು ರಿಸರ್ವೇಶನ್ ಅಂತ ಬಂದಿದ್ದು ಬಾಬಾ ಸಾಹೇಬ್ರಿಂದ ಅಲ್ಲ, ರಿಸರ್ವೇಶನ್ ಬಾಬಾ ಸಾಹೇಬ್ರಿಂದ ಬಂದಿದ್ದಲ್ಲ, ರಿಸರ್ವೇಶನ್ ಬಂದಿದ್ದು ಯಾರಿಂದ ಅಂದ್ರೆ ನಮ್ಮ ಈ ಸಮಾಜವನ್ನ ಮೇಲು ಕೀಳು ಒಂದು ಅಂತ ಹೇಳಿ ಯಾರು ಮಾಡಿದ್ರಲ್ಲ ಆ ಕಾರಣಕ್ಕಾಗಿ ಇವತ್ತು ಜಾತಿ ಆಧಾರದ ಮೇಲೆ ಮೀಸಲಾತಿ ಬಂದಿದ್ದು. ಮೀಸಲಾತಿ ಕೊಡ್ಲೇಬೇಕಾದ ಅನಿವಾರ್ಯತೆ ಇತ್ತು ನಿಮ್ಗೆ. ಈಗ ಜ್ವರ, ನಾವು ಯಾರೂ ಮೀಸಲಾತಿಯನ್ನ ಒಪ್ಪಲ್ಲ. ಯಾಕೆ ಅಂದ್ರೆ ಜ್ವರ ಬಂದಿದ್ದಾಗ ನೀವು ಇಂಜೆಕ್ಷನ್ ಕೊಟ್ರೆ ಅದು ಕೂಡ ವಿಷಾನ, ಇಂಜೆಕ್ಷನ್ ವಿಷಾನ, ನೋವೇ. ಆದ್ರೆ ನಿಮಗೆ ಜ್ವರ ಹೋಗ್ಬೇಕು ಅಂದ್ರೆ ಅನಿವಾರ್ಯವಾಗಿ ಇಂಜೆಕ್ಷನ್ ಕೊಡ್ಬೇಕು. ಜ್ವರನೇ ಇಲ್ಲದಂತ ಆರೋಗ್ಯವಂತ ಸಮಾಜ ಇದ್ದಿದ್ರೆ ನಮ್ಗೆ ಮೀಸಲಾತಿಯ ಅವಶ್ಯಕತೆನೇ ಇರ್ಲಿಲ್ಲ. ನನಗೆ ಈ ಸಮಾಜ ದೇವರ ದೃಷ್ಟಿಯಲ್ಲಿ ಮನುಷ್ಯರು ಸಮಾನ ಅನ್ನೋದಕ್ಕಿನ್ನ ಮನುಷ್ಯ ದೃಷ್ಟಿಯಲ್ಲಿ ಮನುಷ್ಯ ಸಮಾನ ಅನ್ನೋ ಸಮಾಜ ಬರ್ಬೇಕು ಅಂತ ಹೇಳ್ತಾರೆ ಅವರು. ದೇವರ ದೃಷ್ಟಿಯಲ್ಲಿ ಎಲ್ರು ಸಮಾನ ಅನ್ನೋದು ಬೇರೆ, ಮನುಷ್ಯ ದೃಷ್ಟಿಯಲ್ಲಿ ಮನುಷ್ಯ ಸಮಾಜ ಅಂತ. ಒಬ್ಬ ಇಂಗ್ಲೆಂಡ್ ಅಲ್ಲಿ ಒಬ್ಬ ಕೆಲಸದವರು ಅಥವಾ ಒಬ್ಬ ಇದ್ರು ಕೂಡ, ಒಬ್ಬ ಪ್ರೆಸಿಡೆಂಟ್ ಕೂಡ ಬಂದು ಅವನ್ನ ಮಿಸ್ಟರ್ ಪ್ರೆಸಿಡೆಂಟ್ ಅವನಂದ್ರೆ mister sweeper, mister driver, mister conductor, mister doctor ಅಂತೇಳಿ ಅವನು ಕರೀತಾನೆ. ಎಲ್ರಿಗೂ ಒಂದೇ ಗೌರವ ಇರಬೇಕು. ಆದ್ರೆ ಈ ಸಮಾಜದಲ್ಲಿ ಅದಿಲ್ಲ. ಡಾಕ್ಟರ್ಗೆ ನೋಡಿ, ನೀವು ಏನೇ ಆಗ್ಲಿ ನಮಸ್ಕಾರ ಸಾರ್ ಅಂತಾರೆ, ಡಾಕ್ಟರ್ ನಾವು ಬಾರ ಇಲ್ಲಿ ಅನ್ನಲ್ಲ. ಆದ್ರೆ ಆಟೋ ಡ್ರೈವರ್ ಅಂದಿದ ತಕ್ಷಣ ಅವನ್ನ ಬಾರ ಇಲ್ಲಿ ಅಂತಾರೆ. ನೀವು ಸಿನಿಮಾಗಳಲ್ಲೂ ಕೂಡ ನೀವು ನೋಡಿಸಬೇಕಾದ್ರೆ ಸಿನಿಮಾಗಳಲ್ಲೂ ಕೂಡ ರೈತರ ಗೌಡ ಬಾರ ಇಲ್ಲಿ ಅಂತ ಕರೀತಾರೆ. ರೈತ ಅನ್ನುವ ಒಂದು ಗೌರವನೇ ಕೊಡೋದಿಲ್ಲ ಅವ್ರಿಗೆ. ಯಾಕಂದ್ರೆ ಇವ್ರು ತಿನ್ನೋದೆಲ್ಲ ರೈತರು ಬೆಳೆದಂತದ್ದೇ. ಆದ್ರೆ ರೈತರಿಗೆ ಸಿನಿಮಾಗಳಲ್ಲೂ ಕೂಡ ಆ ಮರ್ಯಾದೆಯನ್ನು ಕೊಡ್ತಾ ಇಲ್ಲ. ಈ ಅಸಮಾನತೆಯ ವಿರುದ್ಧ ನಾವೆಲ್ಲ ಧ್ವನಿ ಎತ್ತಬೇಕು.